ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಟು ದಿ प्रॉपर्टी ಗುರು ಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ YouTube ಚಾನೆಲ್ ಬಿಡಿಎ ಕಾರ್ನರ್ ಸೈಟ್ ಇಸ್ ಟುಡೇಸ್ ಲಿಸ್ಟಿಂಗ್ ಲೊಕೇಟೆಡ್ ಇನ್ ಅಂಜುನಾಪುರ 10th ಬ್ಲಾಕ್ 30/58 ಸೌತ್ ಈಸ್ಟ್ ಕಾರ್ನರ್ ಸೈಟ್ 10th ಬ್ಲಾಕ್ ನಲ್ಲಿ ಇವತ್ತು ಲಿಸ್ಟ್ ಮಾಡಿದೇವೆ 80 ಫೀಟ್ ರೋಡ್ ಇಂದ ಬಹಳ ಹತ್ರ ಇದೆ just 300 meters from 80 feet main road. Eden Blossom apartment can be the landmark. Anjurabura Bus Depot Kuda Hatragate property 30 by 58. ಅಪ್ರಾಕ್ಸಿಮೇಟ್ಲಿ ಥೌಸಂಡ್ ಸೆವೆನ್ ಫಾರ್ಟಿ ಸ್ಕ್ವೇರ್ ಫೀಟ್ ಬರುತ್ತೆ ಈಸ್ಟ್ ಮತ್ತು ಸೌತ್ ಕಾರ್ನರ್ ಸುತ್ತಮುತ್ತ ಯಾವ ರೀತಿ ಡೆವಲಪ್ಮೆಂಟ್ ಇದೆ ಅಂತ ನೀವು ನೋಡ್ಬೋದು ಮನೆಗಳು ಬರ್ತಾ ಇದ್ದಾವೆ ಕನ್ಸ್ಟ್ರಕ್ಷನ್ ಕೂಡ ಆಗ್ತಾ ಇದೆ ಕೋಟಿಂಗ್ ಪ್ರೈಸ್ ಲೆವೆನ್ ಥೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹನ್ನೊಂದು ಸಾವಿರದ ಐನೂರು ರೂಪಾಯಿಗಳು ಚದರಳಿಗೆ ಫಾರ್ ಮೋರ್ ಇನ್ಫಾರ್ಮೇಷನ್ ಆ್ಯಂಡ್ ಟು ಶೆಡ್ಯೂಲ್ ಅ ವಿಸಿಟ್ ಕಾಂಟ್ಯಾಕ್ಟ್ ದ ಪ್ರಾಪರ್ಟಿ ಗುರು ದ ನಂಬರ್ಸ್ ಆರ್ ಗಿವನ್ ಆನ್ ದ ಸ್ಕ್ರೀನ್ Keep watching our channel for more videos like this. More listings are coming in Kempegoda layout, SMV layout, and Banshankri as well. Keep watching and keep supporting. Thank you.